ಎಲ್ಲರೂ ಆರಾಮಿದ್ದೀರಲ್ಲ? ಇವತ್ತಿನ ಈ ಒಂದು ಹೊಸ ಮಾಹಿತಿಯನ್ನು ಪ್ರಾರಂಭ ಮಾಡೋಣ. ಎಲ್ಲರೂ ಕಾಫಿ ಕುಡಿದಿರಲ್ಲ? ಹೊಸ ಬೆಳಕು, ಹೊಸ ದಿನ, ಹೊಸ ಭಾವನೆಯೊಂದಿಗೆ ಚಿರುಣಿಸುತ್ತಾ ಪ್ರಭಾವಶಾಲಿಯಾಗಿರ್ತಕ್ಕಂಥ ಭಾವನಾತ್ಮಕವಾಗಿ ಸಾರ್ವಜನಿಕರಿಗೆ ಸಂಬಂಧಪಡುವಂತೆ ನಮ್ಮ ಒಂದಿಷ್ಟು ಮಾಹಿತಿಗಳನ್ನು ಬಿಡುಗಡೆ ಮಾಡುವ ಮೂಲಕ ಎಲ್ಲ ಜನರು ನನ್ನ ಕಡೆ ಗಮನ ಕೊಡಬೇಕು. ಅದಕ್ಕಿಂತ ಮುಂಚೆ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಭೂ ಸುರಕ್ಷೆ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ಸಾಲ್ವ್ ಮಾಡ್ತಾ ಬರ್ತೀನಿ. ನನ್ನ ಕಡೆ ಒಂದು ಸ್ವಲ್ಪ ಗಮನ ಕೊಟ್ರಿ ಅಂದ್ರೆ ನಾ ಹೇಳುವಂಥ ಮಾಹಿತಿ ನಿಮ್ಗೆ ಸಂಪೂರ್ಣವಾಗಿ ತಿಳಿತದ. ಏನಿದು ಭೂ ಸುರಕ್ಷೆ ಯೋಜನೆ ಅಂದರೆ, ಇಂದಿನ ತಾಂತ್ರಿಕ ಯುಗದಲ್ಲಿ ಸರ್ಕಾರಿ ಇಲಾಖೆಗಳು ಸೇವಾ ವಿತರಣೆಗಳನ್ನು ಉತ್ತಮಪಡಿಸಲಿಕ್ಕೆ ಡಿಜಿಟಲ್ ಪರಿಹಾರಗಳ ಕಡೆಗೆ ಗಮನ ಸೆಳೆಯುವಂತಾಗಿರ್ತದ. ಆದರೆ ಕಂದಾಯ ಇಲಾಖೆಯ ಭೂ ಸುರಕ್ಷೆ ಎನ್ನುವಂಥದ್ದು ಭೂಗೆ ಸಂಬಂಧಪಟ್ಟಿರತಕ್ಕಂಥ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಲಿಕ್ಕೆ ರಕ್ಷಣಾತ್ಮಕವಾಗಿರತಕ್ಕಂಥ ಒಂದು ಗುರಿಯನ್ನು ಹೊಂದಿರುವಂಥದ್ದು. ಅದರಲ್ಲಿ ಭೂ ಕಂದಾಯ, ಭೂ ಸಮೀಕ್ಷೆ, ನೋಂದಣಿಯ ದಾಖಲೆಗಳು ಸೇರಿಕೊಂಡು ಈ ಎಲ್ಲ ದಾಖಲೆಗಳನ್ನು ಸೇರಿಕೊಂಡು ದೀರ್ಘಾವಧಿಯವರೆಗೆ ಸಂರಕ್ಷಿಸಬಹುದಾಗಿರ್ತದ. ಅದರಲ್ಲಿ ಸುಲಭವಾಗಿ ವಂಚನೆಯ ದಾಖಲೆಗಳ ನಷ್ಟದ ಅಪಾಯಗಳನ್ನು ಕಡಿಮೆ ಮಾಡುವಂಥದ್ದು ಇದರಲ್ಲಿ ಒಂದು ಉದ್ದೇಶ ಆಗಿರ್ತದ. ಈ ಒಂದು ಹಿನ್ನೆಲೆಯಲ್ಲಿ ಆಸ್ತಿ ದಾಖಲೆಯನ್ನ ಪಡೆಯಲಿಕ್ಕೆ ಜನಸಾಮಾನ್ಯರು, ನಾಗರಿಕರು ಎದುರಿಸ್ತಕ್ಕಂಥ ಸವಾಲುಗಳನ್ನು ಬಗೆಹರಿಸಲಿಕ್ಕೆ ಭೂ ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸುವುದರೊಂದಿಗೆ ನಾಗರಿಕರಿಗೆ ಒದಗಿಸ್ತಕ್ಕಂಥ ಉದ್ದೇಶದಿಂದ ಭೂ ಸುರಕ್ಷೆ ಎನ್ನುವಂಥದ್ದು 2024ರ ಫೆಬ್ರವರಿಯಲ್ಲಿ ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳ ತಲಾ ಒಂದು ತಾಲೂಕಿನಲ್ಲಿ ಆರಂಭವಾಯಿತು. ಆದರೆ ಕರ್ನಾಟಕದ ವಿವಿಧ ತಾಲೂಕು ಕಚೇರಿಗಳಲ್ಲಿ ಇರತಕ್ಕಂಥ ಅತ್ಯಂತ ಪ್ರಮುಖವಾಗಿರುವ ಸ್ವತಂತ್ರ ಪೂರ್ವದಲ್ಲಿ ಹಾಗೂ ಹಳೆಯ ಭೂ ದಾಖಲೆಗಳನ್ನ ಗಣಕೀಕರಣಗೊಳಿಸುವುದರ ಮುಖಾಂತರ ಸರ್ಕಾರ ಚಾಲನೆಯನ್ನ ನೀಡಿತು. ರಾಜ್ಯದ ಕಂದಾಯ ಇಲಾಖೆ ಕೈಗೊಂಡಿರತಕ್ಕಂಥ ಭೂ ಸುರಕ್ಷೆ ಎನ್ನುವಂಥದ್ದು ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವಂಥದ್ದು. ಅದರಲ್ಲಿ ತಾಲೂಕು ಕಚೇರಿಗಳಲ್ಲಿ ಇರತಕ್ಕಂಥ ಹಳೆಯ ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸುವುದರೊಂದಿಗೆ ಸರ್ಕಾರದಲ್ಲಿ ಸಭೆಯನ್ನ ಮಾಡೋದ್ರ ಮುಖಾಂತರ ಇದರ ಒಂದು ಗುರಿಯನ್ನು ಹೊಂದಲಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯ ಪೂರ್ವದ ಅವಧಿಯಲ್ಲಿ ಇರತಕ್ಕಂಥ ದಾಖಲೆಗಳನ್ನ ಇಂಡೆಕ್ಸಿಂಗ್, ಕ್ಯಾಲಾಗಿಂಗ್, ಸ್ಕ್ಯಾನಿಂಗ್ ಹಾಗೂ ಅಪ್ಲೋಡಿಂಗ್ ಮಾಡ್ಕೊಳ್ಳೋದ್ರೊಂದಿಗೆ ಗಣಕೀಕರಣಗೊಳಿಸಲಾಗ್ತದ. ಇದರ ಸಲುವಾಗಿ ರೈತರು ಭೂ ದಾಖಲೆಗಳನ್ನ ಪಡೆಯುವುದರ ಉದ್ದೇಶಕ್ಕಾಗಿ ತಹಸೀಲ್ದಾರ್ ಆಫೀಸ್ನಂತ ಕೆಲವೊಂದಿಷ್ಟು ಆಫೀಸ್ಗಳಿಗೆ ಅಲೆದಾಡುವಂಥದ್ದು ಅವಶ್ಯಕತೆ ಇರುವುದಿಲ್ಲ. ಯಾಕಂದ್ರೆ ಜನರೇ ನೇರವಾಗಿ ಅವುಗಳನ್ನ ಡಿಜಿಟಲ್ ರೂಪದಲ್ಲಿ ಪಡ್ಕೋಬಹುದಾಗಿರ್ತದ. ಆದರೆ ಭೂ ಸುರಕ್ಷೆ ಯೋಜನೆ ಅಡಿಯಲ್ಲಿ ವರ್ಷಾಂತ್ಯ ತಹಸೀಲ್ದಾರ್ ಕಚೇರಿಗಳಲ್ಲಿ ಇರತಕ್ಕಂಥ ಎಲ್ಲ ಮೂಲವಾಗಿರತಕ್ಕಂಥ ದಾಖಲೆಗಳನ್ನ ಡಿಜಿಟಲ್ ರೂಪವಾಗಿ ಮಾಡಲಾಗ್ತದ. ಇದು ಯಾವುದರ ಸಲುವಾಗಿ ಮಾಡ್ತದ ಅಂತ ಹೇಳಿ ನೀವು ನಮ್ಗೆ ಕೇಳಬಹುದು. ಏನಂದ್ರೆ ಹಳೆಯ ದಾಖಲೆಗಳನ್ನ ರಕ್ಷಿಸುವಂತದ್ದಾಗಿರಬಹುದು, ಅದರ ಜೊತೆಗೆ ನಕಲಿ ಭೂ ದಾಖಲೆಗಳನ್ನ ಸೃಷ್ಟಿಸುವಂತದ್ದು ತಪ್ಪಿಸಲಿಕ್ಕೆ ಇದರ ಒಂದು ಉದ್ದೇಶ ಆಗಿರ್ತದ. ಆದ್ರೆ ಮೂಲ ದಾಖಲೆಗಳನ್ನ ಕಂದಾಯ ಇಲಾಖೆಯ ಭೂಮಿ ತಂತ್ರಾಂಶ ಹಾಗೂ ಡಿಜಿಟಲ್ ಸೇವಾ ಕೇಂದ್ರಗಳ ಮುಖಾಂತರ ಆನ್ಲೈನ್ ಸೆಂಟರ್ಗಳಲ್ಲಿ ಸಾರ್ವಜನಿಕರಿಗೆ ದೊರೆಯುವಂತೆ ಮಾಡಲಾಗ್ತದ. ದಾಖಲೆಗಳು ಏನಾದರೂ ಡಿಜಿಟಲ್ ನಲ್ಲಿದ್ರೆ ಅವುಗಳ ಹೆಚ್ಚಿನ ಒಂದು ಆಯಸ್ಸು ತುರ್ತು ಸಂದರ್ಭಗಳಲ್ಲಿ ಅವಶ್ಯಕತೆ ಇದ್ದಾಗ ಕಚೇರಿಗಳಿಗೆ ಅಲೆದಾಡೋದರ ಬದಲಾಗಿ ಒಂದೊಂದು ಕ್ಷಣದಲ್ಲಿಯೂ ಸಹ ದಾಖಲೆಗಳನ್ನ ಪಡ್ಕೋಬಹುದಾಗಿರ್ತದ. ಅದರಿಂದ ಸಾರ್ವಜನಿಕರಿಗೆ ಸುಲಭವಾಗಿ ಅನುಕೂಲವಾಗ್ತದ. ಕಾನೂನು ವ್ಯಾಜ್ಯ, RTC ಮನವಿಗಳನ್ನ ಇದರಿಂದ ಕಡಿಮೆ ಮಾಡಲಾಗ್ತದ. ಅದೇ ರೀತಿಯಾಗಿ ಆ ಒಂದು ಭೂ ದಾಖಲೆಗಳನ್ನ ಯಾರೂ ಕೂಡ ತಿದ್ದುಪಡಿಯನ್ನ ಮಾಡದಂತೆ ಬದಲಾವಣೆಯನ್ನ ಮಾಡಲಿಕ್ಕೆ ಸಾಧ್ಯ ಇರುವುದಿಲ್ಲ. ಅವುಗಳಲ್ಲಿ ಭೂ ದಾಖಲೆಗಳನ್ನ ನಕಲುವನ್ನ ಮಾಡುವಂತದ್ದು ಕಡಿಮೆ ಆಗ್ತದ. ದಾಖಲೆಗಳ ಸುರಕ್ಷತೆಯನ್ನ ಹೆಚ್ಚಿಸಲಾಗ್ತದ. ಇದನ್ನ ಮಾಡೋದ್ರಿಂದ ತಾಲೂಕಿನಲ್ಲಿರ್ತಕ್ಕಂಥ ತಹಶೀಲ್ದಾರ್ ಕಚೇರಿಗಳಿಗೆ ಜನಸಾಮಾನ್ಯರು ಬರುವಂತದ್ದು ಕಡಿಮೆ ಆಗ್ತದ. ಇದಿಷ್ಟೇ ಅಲ್ಲದೆ ಇನ್ನೂ ಹಲವಾರು ವಿಭಾಗಗಳಲ್ಲಿ ಡಿಜಿಟಲೀಕರಣ ಮಾಡುವಂತಹ ಸಾಕಷ್ಟು ಸಾಧ್ಯತೆಗಳು ಅದಾವ. ಇದರಲ್ಲಿ ದತ್ತಾಂಶದ ನಮೂದನ್ನ ಜಿಲ್ಲಾ DEO ಹಾಗೂ ಅವರ ಸಹಾಯಕರು ನಿರ್ವಹಿಸ್ತಾರ. ಆ ನಂತರ 100%ನಷ್ಟು ದಾಖಲೆಗಳನ್ನ ಶಿರಸ್ತೆದಾರ್ ಪರಿಶೀಲನೆಯನ್ನ ಮಾಡ್ತಾರೆ. ಅದಾದ್ಮೇಲೆ 5% ರಷ್ಟು ತಹಸೀಲ್ದಾರರು ಪರಿಶೀಲನೆಯನ್ನ ಮಾಡ್ತಾರೆ. ಅದೇ ರೀತಿಯಾಗಿ AC ಅವರು, ಅಂದರೆ ಉಪ ವಿಭಾಗಾಧಿಕಾರಿಗಳು ಹಾಗೂ RC ಕಚೇರಿಗಳಲ್ಲಿ ಇದೇ ರೀತಿಯ ದಾಖಲೆಗಳನ್ನ ಅನ್ವಯಿಸುವುದರೊಂದಿಗೆ ಎಲ್ಲ ದಾಖಲೆಗಳನ್ನ ವಿವಿಧ ಹಂತಗಳಲ್ಲಿ ನಿಖರತೆಯ ಒಂದು ಪರಿಶೀಲನೆಗಾಗಿ ಸರಿಯೋ ಅಥವಾ ತಪ್ಪಾಗಿದೆ ಎಂದು ಗುರುತಿಸಲಾಗ್ತದ. ಅದೇ ರೀತಿಯಾಗಿ ಕಂದಾಯ ಸಚಿವಾಲಯದಲ್ಲಿ ಪರಿಶೀಲನಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ AC ಅವರು ಹಾಗೂ ಆ ಒಂದು ವಿಭಾಗದಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಅಧೀನದಲ್ಲಿರ್ತಕ್ಕಂಥ ಕಾರ್ಯದರ್ಶಿಗಳು ಹಾಗೂ ಉಪ ಕಾರ್ಯದರ್ಶಿಗಳು ಇವರೆಲ್ಲರ ಸಮ್ಮುಖದಲ್ಲಿ ಹಂತ ಹಂತವಾಗಿ ಪರಿಶೀಲನೆಗೊಳಗಾಗುವುದರೊಂದಿಗೆ ನಿಖರತೆಯನ್ನ ಹೆಚ್ಚಿಸ್ತದ. ಇದಿಷ್ಟೇ ಅಲ್ಲದೆ ಇದರಲ್ಲಿಯೇ ಎ ಖಾತಾ ದಾಖಲೆಗಳು ಹಾಗೂ ಬಿ ಖಾತಾಗಳಿಗೆ ಸಂಬಂಧಪಟ್ಟಂತೆ 30 ವರ್ಷಗಳವರೆಗೆ ಸಂರಕ್ಷಿಸುವಂತಾಗಿರ್ತದ. ಅದರಲ್ಲಿಯೇ ಬಾರ್ಕೋಡ್ ಸಮೇತವಾಗಿ ಸ್ಕ್ಯಾನ್ ಮಾಡಲಾಗಿರ್ತದ. ಈ ಒಂದು ಭೂ ಸುರಕ್ಷೆ ಯೋಜನೆಯೊಂದಿಗೆ ಕರ್ನಾಟಕ ಕಂದಾಯ ಇಲಾಖೆ ರಾಜ್ಯಾದ್ಯಂತ ಭೂ ದಾಖಲೆಗಳನ್ನ ಸಿದ್ಧಪಡಿಸುವುದರ ಮುಖಾಂತರ ಭೂ ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸುವುದರೊಂದಿಗೆ ಅದರ ಒಂದು ಕೆಲಸವನ್ನ ಮಾಡೋದ್ರ ಮೂಲಕ ಈ ಒಂದು ನಿಟ್ಟಿನಲ್ಲಿ ಭೂ ಸಾಫ್ಟ್ವೇರ್ ಎನ್ನುವಂಥದ್ದು ಅಭಿವೃದ್ಧಿಪಡಿಸಲಾಗ್ತದ. ಇದರಲ್ಲಿ ಭೂ ಸಾಫ್ಟ್ವೇರ್ ಎನ್ನುವಂಥದ್ದು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತದಂತ ನೀವು ನೋಡಬಹುದು. ನನ್ನ ಕಡೆ ಗಮನ ಕೊಟ್ರೆ ನಿಮ್ಗೆ ತಿಳಿತದ, ಇಲ್ಲಾಂದ್ರೆ ತಿಳಿದಿಲ್ಲ. ನೋಡ್ರಿ, ನನ್ನ ಕಡೆ ಎಲ್ಲರೂ ಒಂದ್ಸರಿ ಲಕ್ಷ್ಯ ಕೊಡ್ರಿ. ಸ್ಪಷ್ಟವಾಗಿ ಭೂ ಸುರಕ್ಷಾ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮೂಲವಾಗಿರುವಂತಹ ಒಂದು ಅಂಶ ಏನಿರಬಹುದು ಅಂದ್ರೆ, ಈ ಒಂದು ಭೂ ಸುರಕ್ಷಾ ಯೋಜನೆಯಿಂದ ರೈತರಿಗೆ ಏನು ಲಾಭ ಅಂತ ಕೇಳಬಹುದು. ನೀವು ನನ್ನ ಕಡೆ ಲಕ್ಷ್ಯ ಕೊಟ್ರ ಸಂಪೂರ್ಣವಾಗಿ ತಿಳಿತದ. ಎಲ್ಲರೂ ನನ್ನ ಕಡೆ ಗಮನಿಸ್ರಿ. ಇದರಿಂದ ರೈತರಿಗೆ ಏನು ಲಾಭ ಅಂದ್ರೆ, ನಿಮ್ಮ ಮೊಬೈಲ್ಗಳಿಗೆ SMS, ಅಂದ್ರೆ ನಿಮ್ಮ ಮೊಬೈಲ್ಗಳಿಗೆ ಮೆಸೇಜ್ಗಳ ಮುಖಾಂತರ ನಿಮ್ಮ ಜಮೀನುಗಳ ವಿವರಗಳನ್ನ ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇರ್ತದ. ಹೇಗಂತ ನೋಡೋದಾದ್ರೆ, ಭೂ ಸುರಕ್ಷೆ ಯೋಜನೆ ಅಡಿಯಲ್ಲಿ ಈಗಾಗಲೇ ರಾಜ್ಯದ ಬಹುತೇಕ ರೈತರ ತಮ್ಮ ಜಮೀನು RTC ಪಹಣಿ ಉತ್ತಾರಗಳಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡೋದ್ರ ಮುಖಾಂತರ ಕಾಲ ಕಾಲಕ್ಕೆ SMS ಮೂಲಕ ತಮ್ಮ ಆ ಒಂದು ಜಮೀನಿನ ಪಹಣಿಯಲ್ಲಿ ಅಕಸ್ಮಾತ್ತಾಗಿ ಏನಾದರೂ ಆ ಪಹಣಿಯಲ್ಲಿ ಬದಲಾವಣೆ ಆಗಿದ್ದಲ್ಲಿ ತಕ್ಷಣ ಆಧಾರ್ ಲಿಂಕ್ ಇರತಕ್ಕಂಥ ಮೊಬೈಲ್ ಸಂಖ್ಯೆಗೆ ಒಂದು ಮೆಸೇಜ್ ಬರ್ತದ. ಅದರಿಂದ ರೈತರು ಜಾಗೃತರಾಗಿ ಯಾವುದೇ ರೀತಿಯ ಬದಲಾವಣೆಗಳಿಗೆ, ಅಕ್ರಮವಾಗಿರ್ತಕ್ಕಂಥ ಚಟುವಟಿಕೆಗಳೊಂದಿಗೆ ಏನಾದರೂ ಬದಲಾವಣೆಯಲ್ಲಿ ಕಂಡು ಬಂದ್ರೆ ನಿಮ್ಮ ಹತ್ತಿರದಲ್ಲಿ ಇರತಕ್ಕಂಥ ಕಂದಾಯ ಇಲಾಖೆಯ ಆ ಒಂದು ತಹಸೀಲ್ದಾರ್ ಆಫೀಸ್ಗೆ ನೇರವಾಗಿ ಭೇಟಿ ನೀಡೋದ್ರ ಮುಖಾಂತರ ನೀವು ಅವರಲ್ಲಿ ವಿಚಾರಣೆಯನ್ನ ಮಾಡಬಹುದು. ಆ ನಂತರ ಇದರಲ್ಲಿ ಬೆಳೆ ಹಾನಿ ಪರಿಹಾರವನ್ನು ಪಡೆಯಲಿಕ್ಕೆ ಸಹಕಾರಿ ಆಗಿರ್ತದ. ಯಾವ ರೀತಿ ಅಂತ ನೋಡೋದಾದ್ರೆ, ರೈತರ ದಾಖಲೆಗಳನ್ನ ಡಿಜಿಟಲ್ ಮಾದರಿಯಲ್ಲಿ ಸಂಗ್ರಹಣೆಯನ್ನ ಮಾಡೋದ್ರ ಮುಖಾಂತರ ಅಧಿಕ ಮಳೆ ಆಗಿರಬಹುದು, ಅದೇ ರೀತಿಯಲ್ಲಿ ಇತರೆ ಕಾರಣಗಳಿಂದ ರೈತರ ಬೆಳೆಯನ್ನ ಏನಾದರೂ ಹಾನಿಯಾಗಿರತಕ್ಕಂಥ ಸಂದರ್ಭದಲ್ಲಿ ಅರ್ಹ ರೈತರನ್ನ ಗುರುತಿಸಿಕೊಂಡು ಬೆಳೆ ಹಾನಿ ಪರಿಹಾರವನ್ನ ನೇರ ನಗದು ವರ್ಗಾವಣೆಯ ಮುಖಾಂತರ.
ಬಿಡುಗಡೆ ಮಾಡಲಾಗ್ತದೆ. ಇದರಿಂದ ರೈತರ ಜಮೀನಿನ ಮೂಲ ದಾಖಲೆಗಳು ಡಿಜಿಟಲ್ ಸಂಗ್ರಹಣೆಯನ್ನು ಮಾಡೋದರೊಂದಿಗೆ ಯಾವುದೇ ಸಮಯದಲ್ಲಿ ದಾಖಲೆಗಳನ್ನು ಪಡ್ಕೋಬಹುದಾಗಿರ್ತದ. ಅದರ ಜೊತೆಗೆ ಜಮೀನುಗಳಲ್ಲಿ ಮೂಲವಾಗಿರತಕ್ಕಂಥ ದಾಖಲೆಗಳು ಕಳೆದುಕೊಳ್ಳುವಂಥ ಸನ್ನಿವೇಶಗಳು ಇದರಿಂದ ಉದ್ಭವ ಆಗುವುದಿಲ್ಲ. ಯಾವುದೇ ರೀತಿಯ ಜಮೀನಿನ ಮಾಲೀಕತ್ವ ಬದಲಾವಣೆಯ ಸಂದರ್ಭದಲ್ಲಿ ಮೂಲ ದಾಖಲೆಗಳನ್ನು ಪತ್ತೆ ಹಚ್ಚಿಸಲಿಕ್ಕೆ ಸಾಧ್ಯವಾಗ್ತದ. ರೈತರು ತಮ್ಮ ಜಮೀನಿನ ದಾಖಲೆಗಳನ್ನು ಸುಲಭವಾಗಿ ಆನ್ಲೈನ್ ಮುಖಾಂತರ ಪಡ್ಕೋಬಹುದಾಗಿರ್ತದ. ಆದರೆ ಖಾಸಗಿ ಹಾಗೂ ಸರ್ಕಾರಿ ಜಮೀನುಗಳನ್ನು ಸುರಕ್ಷಿತವಾಗಿ ಇಡಬಹುದಾಗಿರ್ತದ. ಅಂದರೆ ನಕಲಿ ಮಾಲೀಕತ್ವದ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ವಂಚನೆ ಆಗುವಂಥದ್ದು ಇನ್ನು ಮುಂದೆ ಯಾವುದೇ ರೀತಿಯಾಗಿ ಆ ಥರ ಆಗುವುದಿಲ್ಲ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ, ಎಲ್ಲರೂ ಆರಾಮಾಗಿರಿ.